ಪಿಡಿಓ ಕಾರ್ಯಕ್ಕೆ ಮೆಚ್ಚುಗೆ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಸನ್ಮಾನಿಸಿದ ಗ್ರಾಮಸ್ಥರು. ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಹಲಸಂಗಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರ್ ಬಿ ಬಿರಾದಾರ್ ಅವರು ಉತ್ತಮ ರೀತಿಯಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಹಾಗೂ ಅವರು ಬಂದ ಮೇಲೆ ಪಂಚಾಯಿತಿ ಮೇಲಿರುವ ಸಾಲ ತೀರಿಸಿದಲ್ಲದೆ ಕೆಲಸ ಮಾಡುವ ಸಿಬ್ಬಂದಿಗಳ ಸುಮಾರು ವರ್ಷದ ಸಂಬಳ ಕೂಡ ಪಾವತಿಸಿದ್ದಾರೆ. ಗ್ರಾಮದಲ್ಲಿ ಉತ್ತಮ ಆಡಳಿತ ನಡೆಸುವ ಮೂಲಕ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಿದ್ದಾರೆ ಎಂದು ಗುರುತಿಸಿ ಅಲಸಂಗಿ ಗ್ರಾಮದ ಪರ್ವೇಜ್ ಪಾಟೀಲರು ಹಾಗೂ ಗ್ರಾಮದ ಮುಖಂಡರು, ಯುವಕರು ಸೇರಿ ಅವರನ್ನು ಸನ್ಮಾನಿಸಿ ಅವರ ಕಾರ್ಯಕ್ಕೆ ಶ್ಲಾಘಿಸಿದರು. Jk News Kannada, Chadchan. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ನಮಸ್ಕರಿಸುತ್ತಾ, ನಮ್ಮ ಪಿ ಡಿ ಒ ಸಾಹೇಬರು ಬಿರಾದರ್ ಸಾಹೇಬ್ರಿಗೆ ಸನ್ಮಾನ ಮಾಡುವ ಮೂಲ ಕಾರಣ ಏನಪ್ಪಾ ಅಂತಂದ್ರೆ, ಅವರು ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ನಡೆಸ್ಕೊಂಡು ಬಂದಿರೋದು. ಬಾಕಿ ಇರುವಂತ ಸಾಲ, ಪಂಚಾಯತಿ ಸಾಲ ಏನಿತ್ತು ಅಷ್ಟು ಇಷ್ಟು ಎಲ್ಲ ಕ್ಲಿಯರ್ ಮಾಡಿ ನಮ್ಮ ಪಂಚಾಯತಿ ಗೌರವ ತಂದು ಕೊಟ್ಟಿದ್ದಾರೆ. ಸಿಬ್ಬಂದಿ ವರ್ಗ ಏನಿತ್ತು ಅವ್ರದ್ದು ಎರಡು ವರ್ಷ, ಎರಡು ವರ್ಷ, ಎರಡೂವರೆ ವರ್ಷ ಹಿಂಗೆಲ್ಲ ಪಗಾರ ಉಳಿದಿತ್ತು. ಅದೆಲ್ಲ ಅಡ್ಜಸ್ಟ್ ಮಾಡಿ ಕ್ಲಿಯರ್ ಮಾಡಿ ನಮ್ಮ ಸಿಬ್ಬಂದಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತೆ ಯಾವುದೇ ಅವ್ಯವಹಾರ ಆಗಲಿ, ಭ್ರಷ್ಟಾಚಾರ ಆಗಲಿ, ಯಾವುದೇ ಒಂದು ಕಿಂಚಿತ್ತು ಒಂದು ಕೂದಲು ಎಳೆಯಟ್ಟು ಒಂದು ಪೈಸೆ ಅಷ್ಟು ಏನೂ ಇಲ್ಲಿ ನಮ್ಗೆ ಕಾಣ ಬಂದಿಲ್ಲ. ಅಷ್ಟು ನಿಯತ್ತಿಲೆ ನ್ಯಾಯದಿಂದ ಏನ್ ನಡ್ಕೊಂಡು ಬಂದಾರ ಅವರಿಗೆ ಅಭಿನಂದನೆ ಸಲ್ಲಿಸುವ ಉದ್ದೇಶದಿಂದ ಈ ಸನ್ಮಾನ ಇಟ್ಕೊಂಡಿದ್ದೀವಿ. ಊರ್ ಹಿರಿಯರಿಂದ ಮತ್ತ ಸದಸ್ಯರುಗಳಿಂದ ಮತ್ತೆ ಉಳಿದ ಎಲ್ಲರ ಪ್ರತಿನಿಧಿತ್ವ ವಹಿಸ್ಕೊಂಡು ಇಲ್ಲಿ ಏನ್ ಜನ ಸೇರ್ಯಾರ ಅವರಿಗೆಲ್ಲ ಧನ್ಯವಾದ ಹೇಳ್ತೇನೆ. ಇವತ್ತು ಅಭಿನಂದನೆ ಸಲ್ಲಿಸ್ತೇನೆ ನಮ್ಮ ಪಿ ಡಿ ಸಾಹೇಬ್. ಒಳ್ಳೇದಾಗ್ಲಿ, ಮುಂದೆ ಬೆಳೀಲಿ ಅವರು, ಒಳ್ಳೆ ಮಟ್ಟದಾಗ ಬೆಳೀಲಿ ಅಂತ ಹೇಳಿ ದೇವರಲ್ಲಿ ಕೇಳ್ಕೊಂತೀನಿ. ನಮಸ್ಕಾರ.
ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸದ ಒಂದು ದ್ಯೋತಕವಾಗಿ ಊರಿನ ಪ್ರಮುಖರು ಹಾಗೂ ಈ ಗ್ರಾಮದ ಒಂದು ಗೌಡಿಕೆಯ ಮನೆತನದ ಧುರೀಣರಾಗಿರ್ತಕ್ಕಂಥ ಹರ್ವೀಶ್ ಗೌಡ್ ಪಾಟೀಲ್ರವರೇ ಹಾಗೂ ಅವರ ಸಹೋದರಾಗಿರ್ತಕ್ಕಂಥ ದಿಲ್ದಾರ್ ಗೌಡ್ ಪಾಟೀಲ್ರೇ ಹಾಗೂ ಇನ್ನುಳಿದ ಎಲ್ಲ ಗೌರವಾನ್ವಿತ ಸದಸ್ಯ ಮಹಾಶಯರೇ ಹಾಗೂ ಗ್ರಾಮದ ಎಲ್ಲ ನಾಗರಿಕ ಬಂಧುಗಳೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರೇ, ನಾ ಭಾಳ ಸಣ್ಣ ವ್ಯಕ್ತಿ, ಆದ್ರೆ ನನ್ನ ಮೇಲೆ ಅವ್ರೇನೋ ಒಂದು ಪ್ರೀತಿ ವಿಶ್ವಾಸ ಮತ್ತು ನನ್ನ ಮೇಲೆ ಪ್ರೀತಿ ವಿಶ್ವಾಸ ಅನ್ನೋದಕ್ಕಿಂತ ಹೆಚ್ಚು ನನ್ನ ಮೇಲೆ ಅವರೊಂದು ನಂಬಿಕೆಯನ್ನು ಇಟ್ಕೊಂಡು ಆಮೇಲೆ ನನ್ನ ಗುಣವನ್ನ ಪಡ್ತಳಿಸಿ ಅಂತಾರಲ್ಲ, ಅದನ್ನ ಕುಲಂಕುಷವಾಗಿ ಬಹಳ ದಿನಗಳವರೆಗೆ ನೋಡ್ಕೊಂತ ಬಂದು, ಅಂದ್ರೆ ಇನ್ನ ಇಂಟ್ರಾಸ್ಪೆಕ್ಷನ್ ಅವಲೋಕನ ಮಾಡ್ಕೊಂತ ಬಂದು ನಾ ಎಷ್ಟರ ಮಟ್ಟಿಗೆ ಈ ಮನುಷ್ಯ ತನ್ನನ್ನೇ ತಾನ ತ್ರಾಸಿಗೆ ಒಡ್ಡಿಕೊಂಡು ಸಹಿತಕ್ಕೂ ಸಾಮಾಜಿಕವಾಗಿ ಮತ್ತು ಎಲ್ಲ ಜಾತಿ ಜನಾಂಗ ಧರ್ಮದವರಿಗೆ ಪಕ್ಷ ಮತ್ತು ಇದರೇ ಯಾವುದೇ ರೀತಿಯ ಒಂದು ರಾಗ ದ್ವೇಷವಿಲ್ಲದೆ ಎಷ್ಟು ಸಾಧ್ಯದ ಅಷ್ಟರ ಮಟ್ಟಿಗೆ ಒಂದು ಕೆಲಸ ಎಲ್ಲರಿಗೂ ಮುಟ್ಟುವಂತ ಕೆಲಸ ಮಾಡ್ಲಿಕ್ಕತ್ತಾರಂತಕ್ಕಂಥ ಭಾವನೆ ಇಟ್ಕೊಂಡು ಈ ಸಂದರ್ಭದಲ್ಲಿ ಅವರು ನನಗ ಒಂದು ಏನೋ ಒಂದು ಸನ್ಮಾನ ಕೊಟ್ಟಾರ, ಆಮೇಲೆ ಗೌರವ ಕೊಟ್ಟಾರ, ಆ ಮರ್ಯಾದೆ ಕೊಟ್ಟಾರ. ಆ ಸನ್ಮಾನಕ್ಕೆ, ಆ ಗೌರವಕ್ಕೆ, ಆ ಮರ್ಯಾದೆಗೆ, ಅವರ ಪ್ರೀತಿಗೆ ನಾ ಯಾವಾಗಲೂ ಕೂಡ ಚಿರಋಣಿಯಾಗಿರ್ತೀನಿ. ತಮ್ಮೆಲ್ಲರಿಗೂ ಕೂಡ ಚಿರಋಣಿಯಾಗಿರ್ತೇನೆ ಚಿರಋಣಿಯಾಗಿರ್ತೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಈ ಒಂದು ಪ್ರೀತಿಗೆ ಮತ್ತು ನೀವು ಇಟ್ಟಿರ್ತಕ್ಕಂಥ ಭರವಸೆಗೆ ನೂರಕ್ಕೂ ನೂರು ಕರೆಕ್ಟ್ ಮಾಡ್ತೀನಿ ಅಲ್ಲಕ್ಕೆ ನನಗೆ ನಾವು ಒಪ್ಕೊಳ್ಳಂಗಿಲ್ಲ, ನನಗೆ ಸಾಧ್ಯ ಆಗಲ್ಲ, ಪ್ರಯತ್ನ ಮಾಡಿನೇ ಆಗಿಲ್ಲ. ಅದಕ್ಕೆ ಎಷ್ಟು ಸಾಧ್ಯ ಅದೋ ಅಷ್ಟು ನಾನು ಪ್ರಾಮಾಣಿಕವಾಗಿ ಮತ್ತು ಶ್ರದ್ಧೆ, ನಿಷ್ಠೆ, ಭಕ್ತಿಯಿಂದ ಮತ್ತು ಸಾಮಾಜಿಕ ಕಳಕಳಿ, ಕಾಳಜಿಯಿಂದ ಕೆಲಸ ಮಾಡುವಂಥ ಒಂದು ಪ್ರಯತ್ನವನ್ನ ಮಾಡುತ್ತೇನೆಂದು ತಮ್ಮೆಲ್ಲರಲ್ಲಿ ಆ, ಅರಿಕೆ ಮಾಡಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ತಮ್ಮೆಲ್ಲರಲ್ಲಿ ಅರ್ಪಿಸಿ ಧನ್ಯವಾದಗಳು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.